ನಮ್ಮ ಮನೆ ದೇವರನ್ನು ನಂಬುವುದರಿಂದ. ಆ ದೇವರು ಬಂದು ನಮಗೇನು ಉಪಕಾರ ಮಾಡ್ತಾನೋ ಇಲ್ವೋ ಗೊತ್ತಿಲ್ಲ, ಹಾಗೆ ನಂಬುವುದರಿಂದ ನಮ್ಮಲ್ಲೊಂದಷ್ಟು ಸಕಾರಾತ್ಮಕ ಹಾರ್ಮೋನ್ಗಳು ಉತ್ಪತ್ತಿಯಾಗುತ್ತವೆ ಅಥವಾ ಧನಾತ್ಮಕ ಆಲೋಚನೆಗಳು ಉತ್ಪತ್ತಿಯಾಗುತ್ತವೆ. ಯಾವಾಗ ಧನಾತ್ಮಕ ಆಲೋಚನೆ ಬರುತ್ತೋ ಅಥವಾ ಧೈರ್ಯ ಬರುತ್ತೋ ಆಗ ಮನುಷ್ಯ ಭಯದಿಂದ ಮುಕ್ತನಾಗ್ತಾನೆ. ಭಯದಿಂದ ಮುಕ್ತವಾದ ಸ್ಥಿತಿ ಬದುಕನ್ನು ನಿಜವಾಗ್ಲೂ ಬದುಕೋಕೆ ಅಲ್ಲಿಂದ ಶುರು ಮಾಡ್ತೀವಿ ನಾವು. ಹಾಗಾಗಿ ನೀವು ಬೆಳಗ್ಗೆ ಹೊತ್ತು, ಸಂಜೆ ಹೊತ್ತು ದೀಪ ಹಚ್ಚಬೇಕು. ಆ ಬೆಳಕನ್ನು ನೋಡಿ ಒಂದು ಕ್ಷಣ ಮನೆಯಲ್ಲಿ ಅಥವಾ ಸಂಜೆಯಿಂದ ಬೆಳಗ್ಗೆ, ಅಂದರೆ ಸಂಜೆ ಸಮಯದಿಂದ ಬೆಳಗಿನ ಜಾವದವರೆಗೂ ಮನೆಯಲ್ಲಿ ಕರೆಂಟೇ ಬರಲಿಲ್ಲ ಅಂದಾಗ ಎಷ್ಟು ಕಸಿವಿಸಿ ಆಗುತ್ತಲ್ವ? ಮನೆಯಲ್ಲಿ ಒಂದು ದಿವಸದ ಮಟ್ಟಿಗೆ ಕರೆಂಟ್ ಇಲ್ಲ ಅಂದಾಗ ಎಷ್ಟು ಕಸಿವಿಸಿ ಆಗುತ್ತೋ ಹಾಗೆ ನಮ್ಮ ಬದುಕಲ್ಲೂ ಅಜ್ಞಾನ, ಅಹಂಕಾರ, ನಾನಾ ರೀತಿಯ ನೆಗೆಟಿವ್ ಥಾಟ್ಸ್ಗಳು, ಅವನು ಸರಿ ಇಲ್ಲ, ಇವನು ಸರಿ ಇಲ್ಲ, ಅಯ್ಯೋ ನನ್ನ ಬದುಕು ಹಿಂಗಾಯಿತು, ನಾನು ನತದೃಷ್ಟ, ಹೀಗೆ ನಮ್ಮನ್ನು ನಾವು ಕೀಳಿರಿಮೆ ಮಾಡ್ಕೊಳ್ತಾ, ನೆಗೆಟಿವ್ ಥಾಟ್ಸ್ ಮಾಡ್ಕೊಳ್ತಾ, ದ್ವೇಷ ಬೆಳೆಸ್ಕೊಳ್ತಾ, ಅಥವಾ ಇನ್ಯಾರನ್ನು ಬೈತಾ, ಅಥವಾ ನಮ್ಮನ್ನು ನಾವು ಬೈಕೊಳ್ತಾ, ದೇವರನ್ನು ಬೈತಾ, ಇವೆಲ್ಲದಕ್ಕೂ ಪರಿಹಾರ ಏನು? ಸ್ವಯಂ ನನ್ನ ಬಗ್ಗೆ ನನಗೊಂದು ಧನಾತ್ಮಕವಾದ ಆಲೋಚನೆ. ನನ್ನ ಬದುಕನ್ನು ಭಗವಂತ ಚೆನ್ನಾಗಿಟ್ಟಿದ್ದಾನೆ, ನನ್ನ ಬದುಕು ಚೆನ್ನಾಗಿಲ್ಲ ಅನ್ಸಿದ್ ಯಾಕೆ? ಇನ್ನೊಬ್ರು ಯಾರನ್ನು ನೋಡಿದ ಮೇಲೆ.